ಶುಗರ್ಸ್ ಎನ್ನುವಂತಹ ಒಂದು ಹಳೆಯ ಕಬ್ಬಿನ ಕಾರ್ಖಾನೆಯನ್ನ ಈ ಭಾಗದ ರೈತ ಮುಖಂಡರು ಸುಮಾರು 10 ವರ್ಷಗಳ ಕಾಲ ಮಾಡಿದಂತಹ ಪ್ರಯತ್ನದಿಂದಾಗಿ ಹೋದ ವರ್ಷ ಪ್ರಾರಂಭ ಆಗಿತ್ತು. ಆದರೆ ಕೆಲವೊಂದು ಯಾವುದೇ ಒಂದು ಅರ್ಥವಿಲ್ಲದ ಕಾರಣವನ್ನು ಇಟ್ಕೊಂಡು ಮತ್ತು ದುರುದ್ದೇಶದಿಂದ ಈ ಒಂದು ಸಿದ್ಧಸಿರಿ ಕಾರ್ಖಾನೆಯನ್ನ
ವೇದಿಕೆ ಮೇಲೆ ಆಶ್ರಯಂತ ಎಲ್ಲ ಗಣ್ಯಮಾನ್ಯರೇ ಹಾಗೂ ರೈತ ಸಂಘದ ರೈತರೇ ಮತ್ತು ಎಲ್ಲ ನಮ್ಮ ಚಿಂಚೋಳಿ ತಾಲೂಕಿನ ಎಲ್ಲ ಜನಗಳು, ಈ ಕಬ್ಬಿನ ಕಾರ್ಖಾನೆ ವಿಷಯದಲ್ಲಿ ಸುಮಾರು ನಾವು 25 ದಿವಸ ಹಿಡಿದು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಸುಮಾರು 15ರಿಂದ 20 ದಿವಸ ಉಪವಾಸ ಸತ್ಯಾಗ್ರಹವನ್ನು ನಮ್ಮ ಗೆಳೆಯರಾದ ನಂದಿ ಪಾಟೀಲರು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರಕ್ಕೆ ಕಿವಿಯಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಬಟ್ ನಮ್ಮಲ್ಲಿ ಬಂದು ಏನು ಕೇಳ್ತಾ ಇಲ್ಲ. ಅದಕ್ಕೆ ಕಬ್ಬಿನ ಕಾರ್ಖಾನೆ ಇದು ಚಾಲು ಆದ್ರೆ ರೈತರಿಗೆ ಬಹಳ ಅನುಕೂಲ ಆಗ್ತದೆ ಅಂತ ಹೇಳಿ ಅದೊಂದು ವಿಷಯ ತಗೊಂಡು ನಾವು ಕೂತಿದ್ದೆವು. ಇದರಲ್ಲಿ ಯಾವುದು ಏನಪ್ಪಾ ಅಂತಂದ್ರೆ ಶುಗರ್ ಫ್ಯಾಕ್ಟರಿ ಕಡೆ ಯಾವುದು ಡಿಫೆಕ್ಟ್ ಇಲ್ಲ. ಆದ್ರೆ ಸುಮ್ಮನೆ ಏನೋ ಅನ್ನೆಸರಿ ಶುಗರ್ ಫ್ಯಾಕ್ಟರಿ ಕಡೆ ಡಿಫೆಕ್ಟ್ ಇದೆ ಅಂತ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಅದು ಅವ್ರ ಮಾನಸಿಕವಾಗಿ ಅವ್ರು ತಯಾರಿಲ್ಲ ಚಾಲು ಮಾಡೋಕ್ಕೆ. ಅದಕ್ಕೆ ಇವತ್ತ ನಾವು ನಮ್ಮ ಅಣ್ಣ ಇದು ಸಾಹೇಬ್ರ ಕಡೆಯಿಂದ ತೆಂಗಿನ ನೀರು ಕುಡಿಸಿ ಉಪವಾಸ ಸತ್ಯಾಗ್ರಹವನ್ನು ಅಂತ್ಯಗೊಳಿಸಬೇಕಾಗಿ ನಮ್ಮ ವಿನಂತಿ.
ಇಲ್ಲಿ ನವೆಂಬರ್ 4ರಿಂದ ನಮ್ಮ ಸಿದ್ಧಸಿರಿ ಇಥನಾಲ್ ಅಂಡ್ ಪವರ್ ಕಾರ್ಖಾನೆ ಪ್ರಾರಂಭ ಆಗಬೇಕು. ಸುಮಾರು ನಮ್ಮ ಕಾರ್ಖಾನೆ ಕೆಳಗೆ 370 ಹಳ್ಳಿಗಳಲ್ಲಿ ಸುಮಾರು 20 ಲಕ್ಷ ಟನ್ ಕಬ್ಬಿದೆ. ಮತ್ತು ಹೈಕೋರ್ಟ್ನಲ್ಲಿ 4 ವಾರದಲ್ಲಿ ಪರ್ಮಿಷನ್ ಕೊಡ್ಬೇಕಂತ ಹೈಕೋರ್ಟ್ ಸ್ಪಷ್ಟವಾಗಿ ಆದೇಶ ಮಾಡಿದೆ. ಆದರೆ ಈಶ್ವರ್ ಖಂಡ್ರೆ ತನ್ನ ಫ್ಯಾಕ್ಟರಿಯಲ್ಲಿ ಬರೀ 1800ರಲ್ಲಿ ಬಿಲ್ ಕೊಡ್ತಿದ್ರು, ತಿಂಗಳು ವರ್ಷಾನುಗಟ್ಟಲೆ ಬಿಲ್ ಕೊಡ್ತಿರ್ಲಿಲ್ಲ. ಹೋದ ವರ್ಷ ನಾವು 2650 ರೂಪಾಯಿ 15 ದಿವಸ ಕೊಟ್ಟಿದ್ದಕ್ಕೆ ಬಹಳ ಅವನಿಗೆ ತಾಪಾಗಿ ಫ್ಯಾಕ್ಟ್ರಿ ಇದು ಚಾಲು ಆದ್ರೆ ನಮ್ಗೆಲ್ಲರೂ ಈ ಸಲ ನಮ್ಮ ಫ್ಯಾಕ್ಟ್ರಿ ಚಾಲು ಆಗಿದ್ರೆ ನಾವು 2000 ಮಾಡಿದ್ವಿ. ಆ ದುರ್ದೈವ ಅಂದ್ರೆ ಇದಕ್ಕೆ ಅಮೌಂಟ್ ಉಪಸ್ಕೊಂಡ್ರು ಯಾವ ರೈತರು ಸುಮ್ಮ ಅಂತ ಏನೋ ಕಾಟಾಚಾರಕ್ಕೆ ಬಂದು ಕುಂಡ್ರುದು ಆಯ್ತಂದ್ರೆ, ನೀವು ಕಾಂಗ್ರೆಸ್ನವ್ರ ಪರವಾಗಿನ ಪೇಪರ್ದವ್ರಂತೂ ನಾನು ನೋಡ್ಲಕತ್ತೀನಿ. ಈ ರೈತರ ಪರವಾಗಿ ಬರೀಕಿಂತ ಕಾಂಗ್ರೆಸ್ನವ್ರು ಏನು ಡಿಫೆಕ್ಟ್ ಹೇಳ್ತಾರ ಅದನ್ನೇ ಮೇನ್ ಪಾಯಿಂಟ್ ಮಾಡ್ತಾರ, ನಮ್ದು ಒಳಗೆ ಬರೀಲಕತ್ತಾರ. ಯಾಕೆ ಬರೀಲಕತ್ತಾರ ಅನ್ನೋದು ಜನರಿಗೂ ಗುರ್ತೈತಿ. ಪತ್ರಕರ್ತರು ನೀವು ಹೆಂಗಾಗಿರ ಅನ್ನೋದು ಜನರಿಗೆ ಗುರ್ತದ. ನೀವು ಯಾಕೆ ನಮ್ಗೆ ಹೈಲೈಟ್ ಮಾಡಲ್ಲ ರೈತರು ಅನ್ನೋದು ಗುರ್ತೈತಿ. ನಿಮ್ಮ ಪತ್ರಕರ್ತರ ಮೇಲೆ ನಾವು ರೈತರನ್ನ ಮಾರಣ ಹೋಮ ಮಾಡ್ಲಕ್ಕೆ ಕೂತೀರಿ ನೀವು. ನಾವು ಪತ್ರಕರ್ತರು ಕೇಳ್ತಾರೆ ನನಗ, ಅವ್ರೆಲ್ಲ ಇದನ್ನು ಸರಿಪಡಿಸ್ಕೋಬೇಕಂತ. ನೀವು ಪತ್ರಕರ್ತರು ಜಜ್ಮೆಂಟ್ ಕಾಪಿ ಇದು ಎಲ್ಲ ಓದ್ತೀರಿ ಏನ್ ಇಲ್ಲೋ? ಏನ್ ಕಾಂಗ್ರೆಸ್ ಕೊಟ್ಟಿದ್ದು ಪಾಕೆಟ್ನಾಗ ಹಾಕಿ ಕೊಟ್ಟಿದ್ದು ಅಷ್ಟೇ ನೋಡಿ ಪೇಪರ್ ಬರೀತೀವಿ. ಏನೋ ಬರೀಲಿಕ್ಕೆ ನಾಳೆ ವಿರುದ್ಧ ಈ ತಾಲೂಕದ ಅನ್ನ ತಿಲ್ಲಾಕತ್ತೀರ ಅಂದ್ಮ್ಯಾಗ ಇಲ್ಲೊಂದು ಎಲ್ಲರಿಗೂ ಅನ್ನ ಕೊಡುವಂತ ಒಂದು ಕಾರ್ಖಾನೆ ಆಗದ. ನಿಮ್ಗೆ ಅದು ಖಬರ್ ಇಲ್ಲ. ಯಾವ ಕಾಂಗ್ರೆಸ್ನವ್ ಬರ್ತಾನ, ಇಲ್ಲಿ ಯಾರು ಓಡ್ ಕೂತಾರೆ, ಎತ್ತಿ ಹೋಗಿರತ್ತಾನ, ಅದನ್ನು ಪೇಪರ್ನಾಗ ಬರೀತೀರಿ, ಅದನ್ನು ಖಂಡಿಸಿ ಬರೀದಿಲ್ಲ ನೀವು. ಈ ರೀತಿ ಉದ್ದಟತನದಿಂದ ಮಾತಾಡಕತ್ತಾರ, ಕಾಂಗ್ರೆಸ್ಸಿಗರಿಗೆ ಮಾನ ಮರ್ಯಾದೆ ಇಲ್ಲ. ಇಂಥ ಕಾರ್ಖಾನೆ ಇಲ್ಲಿ ಆಳ್ಕೊಂಡು 20 ಲಕ್ಷ ಟನ್ ಎಲ್ಲಿ ಹೋಗ್ಬೇಕು? DC order ಮಾಡಿದ್ರು, ಏನಂತ ಮಾಡಿದ್ರು? ಆ ಫ್ಯಾಕ್ಟ್ರಿ ಕೊಟ್ಟು ಯಾವ ಫ್ಯಾಕ್ಟ್ರಿ ತಗೋತಾರ. ಈಗ ನಾಳೆ ಲೋಕಲ್ ಫ್ಯಾಕ್ಟ್ರಿ ಅಲ್ಲಿ ರೈತರು ಏನ್ ಮಾಡ್ಬೇಕು? ಅವ್ರ ಜಗಳ ತೆಗಿತಾರ, ಸುಮ್ಮನೆ 4 ದಿವಸ ತಗೊಂಡಂಗ ಮಾಡ್ತಾರ. ಮುಂದಿನ ವರ್ಷ ಬರ್ತಾರೇನ ನಿಮ್ ಕಬ್ಬು ತಗೊಂಡೋಗ್ಲಕ್ಕ ಯಾರು ಬರ್ತಾರ? ಅದಕ್ಕ ಇಲ್ಲಿ ಮಗ್ಗಲ ಅಂದು ಬಿಟ್ಟು ಮನೆಯಂದ ಇದು ಬಿಟ್ಟು ಊರು ತುಂಬ ಮದ್ದಿ ಜೋಳ ತಂದು ಆಡ್ಯಾಡಿ ಬೀಸಿದ್ರ. ನೀವು ಹಿಂಗೆ ಮಾಡದ ನೀವು ಎಂದೂ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಯಾರು ಹಿಂದಿನ ಲೀಡರ್ಗಳು ನಿಮ್ಗೆ ಏನೂ ಮಾಡಿಲ್ಲ, ನಿಮ್ಗೆ ಬರೋಬ್ಬರಿ ಇಟ್ಟಾರ. ಬಹಳ ದೊಡ್ಡ ತಪ್ಪು ಮಾಡಿದ್ದಂದ್ರೆ ಈ ಜಾಪೇಟೆ ವಕೀಲರು, ಇವ್ರು ರೈತ ಸಂಘದವರು, ಬಸವರಾಜ ಮೇಡಮ್ ಅವರು ಬಂದು ನನಗೆ ಕೈ ಮುಗಿದು ಕೇಳ್ಕೊಂಡಿದ್ದಕ್ಕೆ ಮಾಡಿದ್ದಕ್ಕ ಬಹಳ ದೊಡ್ಡ ಪಶ್ಚಾತ್ತಾಪ ಆಗೈತಿ. ಅದಕ್ಕ ಏನು ಮುಂದಿನ ವಾರನಾಗ ಬಂದು ಒಂದ್ ದಿವಸ ನಾನು ಇಲ್ಲಿ ಬಸವಣ್ಣ ಮುಂದೆ ಕೂತು ಪಶ್ಚಾತ್ತಾಪದ ದಿನ ಅಂತ ನಾನು ಉಪವಾಸ ಕೂತು ಹೋಗ್ತೇನೆ. ನಾ ಚಿಂಚೋಳಿ ತಾಲೂಕ್ನಾಗ ಮಾಡಿದ್ ಬಹಳ ದೊಡ್ಡ ತಪ್ಪು. ಏನು ಎಂದೂ ರೈತರಿಗೆ ಉಪಕಾರ ಮಾಡಬಾರ್ದು, ಎಂದೂ ಜನರಿಗೆ ಒಳ್ಳೇದು ಮಾಡಬಾರ್ದು, ಎಲ್ಲಾ ರಾಜಕಾರಣಿ ನಾನು ಇರ್ಬೇಕಂತೇಳಿ ನಾನು ಒಂದ್ ದಿವಸ ಇಲ್ಲಿ ಬರ್ತೀನಿ. ಮುಂಜಾನೆ ಹಿಡಿದು ಸಂಜೆ ತನಕ ಉಪವಾಸ ಕೂತೀನಿ. ಎಂದೆಂದು ಒಳ್ಳೆ ಕೆಲಸ ಮಾಡಬಾರ್ದಪ್ಪ. ಜನ ಪಾಪ ಇಲ್ಲ ರೈತರಲ್ಲೇ ರಕ್ತದಲ್ಲೇ ಬಂದು ಕೊಟ್ಟಾನ. ಪತ್ರಕರ್ತರು ನಮ್ಮನ್ನೇ ಕೇಳ್ತಾರೆ, ನಿಮ್ ಪರ್ಮಿಷನ್ ಇಲ್ಲತ್ತಲ್ರಿ. ಅವ್ರಿಗೆ ಏನು ರೊಕ್ಕ ಕೊಟ್ಟ ಕೂಡಲೇ ನೀವು ಹೆಂಗ್ ಬೇಕಾದಂಗೆ ಬರ್ಕೊಂಡ್ ಕುಂಡಿರ್ತೀರಿ. ನಿಮ್ಗೇನ ಪತ್ರಿಕೆಗೆ ಏನು ಮಾನ ಮರ್ಯಾದೆ ಐತೆ? ಸ್ವಲ್ಪ ಖಬರ್ ಇಟ್ಕೊಂಡು ಬರೀರಿ, ಜಾಡ್ಸ್ರಿ. ನಾವು ಇವ್ರನ್ನ ಎಲ್ಲಾರು ನೀವು ಜಾಡ್ಸಲಿಲ್ಲ ಅಂದ್ರೆ ಈ ಫ್ಯಾಕ್ಟ್ರಿ ಚಾಲು ಆಗೋದಿಲ್ಲ. ಸುಪ್ರೀಂ ಕೋರ್ಟ್ನಾಗ ನಾಳೆ ಐತಿ, ನಾವು ಗೆದ್ರ ಫ್ಯಾಕ್ಟ್ರಿ ಚಾಲು ಆಗ್ತೈತಿ. ಏನೂ ಇಲ್ಲ ಅಂದ್ರೆ ತಕರಾರು ಮಾಡಿ 25-50 ಲಕ್ಷ ರೂಪಾಯಿ ಕೊಟ್ಟು ವಕೀಲ್ ಇಟ್ಟಾರ ಕಪಿಲ್ ಸಿಬಲ್ನ. ಎಲ್ಲಿ ಬಂದಪ್ಪ ಖಂಡ್ರೆ ಅಷ್ಟು ರೊಕ್ಕ ನಿನಗೆ ಒಂದು ಫ್ಯಾಕ್ಟ್ರಿ ಬಂದ್ ಮಾಡ್ಲಾಕ ನೀವು ಕೊಡ್ತಿ. ಹೈಕೋರ್ಟ್ ಆರ್ಡರ್ ಆದ್ಮ್ಯಾಗ ಅದ್ರ ಮ್ಯಾಗ ಯಾಕೆ ಕೇಳ್ತಂದಪ್ಪ ಬಿಡು, ಸುಪ್ರೀಂ ಕೋರ್ಟ್ ಅಂದ್ರೆ ವಾಪಸ್ ತಗೋ, ನಾಳೆ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ 24 ತಾಸ್ನಾಗ. ನೀವು ರೈತರಿಗೆ ಬೇಕಾಗಿದ್ದ ಯಾಕಂದ್ರೆ ನೀವು ರೈತರಿಗೆ ಬೇಕಾಗಿತ್ತು. ನಾವೇನ್ ರೊಕ್ಕ ಹಾಕಿವಲ್ಲ, ನಾನಂತೂ ದೇವ್ರ ಸಾಕ್ಷಿಯಾಗಿ, ಬಸವಣ್ಣ ಸಾಕ್ಷಿಯಾಗಿ, ಈ ಗ್ರಾಮ ದೇವತೆ ಸಾಕ್ಷಿಯಾಗಿ 1 ರೂಪಾಯಿ ಅದ್ರಾಗ ಕಮಿಷನ್ ತಿಂದಿಲ್ಲ. ಎಷ್ಟು ನಾವು ರೊಕ್ಕ ಹಾಕಿನಿ, ನೀವೆಲ್ಲ ಆ ಕಾಂಗ್ರೆಸ್ ಲೀಡರ್ಗಳು ಕೊಟ್ಟದ ಪತ್ರಕರ್ತರೆ ಕೊಡಿಸ್ಬಿಟ್ರಿ. ನೀವು ಬಹಳ ದೊಡ್ಡ ದೊಡ್ಡ ಬರೀಲಕತ್ತಿರಲ್ಲ, ಅವ್ರು ಹೇಳ್ರಿ ಆ ಲೋಫರ್ ಯಾವನೋ ಹೇಳ್ತಲ್ಲ, ಇವ್ರಿಗೆ ಬೆಂಡ ಕಿತ್ತೋಗಿತ್ತನ ಆ ಲೋಫರ್ಗೆ ಹೇಳ್ರಿ, ಕೊಡೋದ್ ಹೇಳ್ರಿ. ಅವ್ನ ಖರ್ಗೆಗೆ ಖಂಡ್ರಿಗೆ ಏನು ಕಡಿಮೆ ಆಗಿಲ್ಲ, ರಗಡ್ ರೊಕ್ಕ ಮಾಡ್ಯಾರ, ಕೊಡಸ್ರಿ. ಬೇಕಾದ್ರೆ ನಿಮ್ಗ ನಿಮ್ ಪತ್ರಕರ್ತರ ನಮ್ಮ ಮಧ್ಯಸ್ಥಿಕೆ ವಹಿಸ್ತೀರಿ ಅಂದ್ರೆ ನಿಮ್ಗೆ ಬೇಕಾದ್ರೆ ಕಮಿಷನ್ ಕೊಡ್ತೀನಂತ. ಅದರ ಕೆಲಸ ಮಾಡ್ರಿ, ಬಿಟ್ಟು ಏನ್ರ ಬರ್ಕೋತ ಹೋಗ್ಬೇಡ್ರಿ, ರೈತರು ಸಾಯಿ ಹೊಡಿಬೇಡ್ರಿ. ನೀವು ಹಿಂಗೆ ಮಾಡದಂತ ದೊಡ್ಡ ಕ್ರಾಂತಿ ಆಗ್ತದ. ನೀವು ಖಂಡ್ರೆ ಖರ್ಗೆ ನೀವು ಬರೋಬರಿ ಬುದ್ಧಿ ಕಲಿಸ್ತಾ ಇಟ್ಟು ಹೇಳ್ತೀನಿ. ಪಾಪ ಒಬ್ಬ ರೈತನ ಜೀವನ ನಾವು ಕೈಲಾಗ್ತಾ ಇರಲಿಲ್ಲ. ಅವನೋ ಉಪವಾಸ ನೀವು ಎಲ್ಲ ಸಾಲ ಕೊಟ್ಟಾನ. ಮುಂಜಾನೆ ಸಂಜೆ ಮುಂದೆ ಪಾಪ ಒಬ್ಬನೇ ಮಕ್ಕೊಂಡಿದ್ದ ನಿನ್ನೆ ರಾತ್ರಿ ನೋಡಿದ್ವಿ. ನೀವು ಹೋಗಿ ಆರಾಮ್ ಮಕ್ಕೋರಿ, ಅವ ಬಡದಾಡ್ತಾನ. ಅದಕ್ಕ ಅವ್ನ ತೆಂಗಿನ ನೀರು ಕುಡಿಸಿ ಅವನಿಗೆ ಉಪವಾಸದಿಂದ ನಾವು ಉಳಿಸ್ತೀವಿ.
ನಾವೊಂದು ಮಾತು ಹೇಳಕಪ್ಪ, ಈಗಾಗಲೇ ಬಹಳ ಇಲ್ಲ, ನನ್ನ ಮಾತು ಬೇಡ. ತಾವೇನ್ ಮಾತು ಹೇಳಿರಿ, ಬಹಳ ದುಃಖದ ಮಾತು ನಮ್ಮ ಚಿಂಚೋಳಿ ತಾಲೂಕಿಗೆ. ದಯಮಾಡಿ ದಯಮಾಡಿ ಇಲ್ಲ ಇಲ್ಲ ನಾ ಅದಕ್ಕೆ ಕೇಳಲ್ಲ. ದಯಮಾಡಿ ತಾವು ಈ ಮಾತನ್ನು ವಾಪಸ್ ತಗೊಂಡು ನಮ್ಮ ಪುಣ್ಯಕ್ಕಾಗಿ ಬಂದಿರಿ ನೀವು. ದಯಮಾಡಿ ನಾವು ಹೇಳ್ತಾ ಇದ್ದೀವಿ, ನೀವು ಹೋಗೋದು ಕಪಡಲ್ಲ. ನಾವು ಯಾವ ರೀತಿ ನಿಮ್ಮ ಕೈಕಾಲು ಹಿಡ್ಕೊಂಡು ನಾವು ಉಳಿಸ್ಕೊಂಡಿವಿ, ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ನೀವು ಉಳಿಸ್ಕೋತೀವಿ ಅನ್ನುವಂತ ನಂಬಿಕೆಯನ್ನ ಈ ಎಲ್ಲ ಚಿಂಚೋಳಿ ತಾಲೂಕಿನ ಕಬ್ಬು ಬೆಳೆಗಾರರು ನಾವು ಕೊಡ್ತಾ ಇದ್ದೀವಿ. ದಯಮಾಡಿ ಆ ಮಾತನ್ನು ಹಿಂದಕ್ಕೆ ತಗೊಂಡು.
ಬಹಳ ದೊಡ್ಡ ತಪ್ಪು ಮಾಡಿನ. ಮುಂದಿನ ವಾರ ಒಂದ್ ನಮ್ ಟೈಮ್ ತಗೊಂಡ್ ಬರ್ತೀನಿ. ಈ ಬಸವಣ್ಣ ಮುಂದೆ ಒಂದ್ ದಿವ್ಸ ಕೂತು ಕಣ್ಣೀರ್ ಹಾಕಿ ಹೋಗ್ತೀನಿ. ನೀವು ಮಾಡಿದ್ದು ಬಹಳ ದೊಡ್ಡ ತಪ್ಪಾಯ್ತು. ಇನ್ ಎಂದೂ ರೈತರಿಗೆ ಉದ್ಧಾರ ಮಾಡುವಂತ ಕೆಲಸ ನಾನ್ ಜೀವನದಾಗ ಮಾಡೋದಿಲ್ಲ ಅಂತೇಳಿ ಈ ಬಸವಣ್ಣ ಮುಂದೆ ಪ್ರತಿಜ್ಞೆ ಮಾಡಿ ಹೋಗ್ತೀನಿ. ನಿಮಗೆ ತಾಕತ್ತು ಬಂದಿದ್ರ ಆ ಖಂಡ್ರೆ ಖರ್ಗೆ ಮನಿ ಮುಂದೆ ಹೋಗ್ಕೊಂಡ್ರಿ, ಕಬ್ಬಿನ ಟ್ಯಾಕ್ಟರ್ನಾಗ ಹೋಗಿ ಅವ್ರ ಮನಿ ಮುಂದೆ ಹೋಗಿರಿ. ಪೊಲೀಸರು ಗುಂಡೆ ಹಾಕ್ತಾರೋ, ಗೋಳಿಬಾರ್ ಮಾಡ್ತಾರೋ, ಲಾಠಿ ಚಾರ್ಜ್ ಮಾಡ್ತಾರೋ, ಎಲ್ಲದಕ್ಕೂ ತಯಾರಾದ್ರ ನೀವು ಕಾರ್ಖಾನೆ ಉಳಿತದ. ಇಲ್ಲ ನೀವು ಮ್ಯಾತಿಗಿರ್ತಿದ್ರೆ ಇರ್ರಿ, ನಾ ಪಶ್ಚಾತ್ತಾಪ ದಿನ ಅಂತೇಳಿ ಆಚರಣೆ ಮಾಡಿ ಹೋಗ್ತೇನೆ.
ಬಂಧುಗಳೇ, ಸರ್ ಇಟ್ಟು ಅಫ್ಸೋಸ್ ಆಗತ್ತಾರ, ಅಫ್ಸೋಸ್ ಆಗೋ ಜರುತ್ತಿಲ್ಲ. ಈ ಹಗಲದ ರಾತ್ರಿ ಆಗ್ತದ, ರಾತ್ರಿ ಅದ ಹಗಲ ಆಗ್ತದ. ಒಂದ್ ದಿವ್ಸ ನಮ್ಗೆ ಟೈಮ್ ಬರ್ತದ, ಒಳ್ಳೆ ಟೈಮ್ ಬರ್ತದ, ಎಲ್ಲರೂ ಮತ್ತೆ ನಮ್ಮಲ್ಲಿ ಬಂದು ಬರ್ತಾರೆ. ಇದು ಮತ್ತೆ ಸತ್ಯ ಸರ್. ನೀವು ಅಫ್ಸೋಸ್ ಆಗ್ಬೇಡ್ರಿ ದಯವಿಟ್ಟು. ಒಳ್ಳೆ 72,000 ಎಕರೆ ಬರೀ ಚಿಂಚೋಳದ ನೀರಾವರಿ ಅದ. ಇವತ್ತು ಏನ್ ನಮ್ ಟೈಮ್ ಖರಾಬ್ ಅದ ಸರ್. ಇದು ರಾತ್ರಿ ಅದ, ರಾತ್ರಿ ಅಂದ್ಮೇಲೆ ಹಗಲು ಬರೀಬೇಕು, ನಮಗೊಂದು ಟೈಮ್ ಬರೀಬೇಕು. ಅದೇನೋ ಸುಳ್ಳು ಹೇಳಿಕೆ ಅಧಿಕಾರ ಬಂದಾರ, ಇವ್ರೇನ್ ಫಾದು ಸುಳ್ಳಲ್ಲ. ಇದು ಏನಂತಾರ, ಪಾಪದ ಕೊಡ ತುಂಬ್ಯದ, ಪಾಪದ ಕೊಡ ತುಂಬೋದು ಹೆಂಗಾಗ್ತದ?
ದೀಪ ಹೋಗುವತ್ತಿ ಉರುಳ್ದು ಹೋಗ್ತದ. ಅದಕ್ಕೆ ಸರ್ ದೀಪ ಉರ್ಲಿ ಉರುಳ್ದು ಹೋಗ್ತದ. ಇದು ಅದು ಗ್ಯಾರಂಟಿ ಸತ್ಯ. ದೀಪ ಬಂದ್ ಆಗ್ತದ ಸರ್. ಮುಂದೆ ನಮ್ ದೀಪ ನಡೀತದ. ನಮ್ ರೈತರಿಗೆ ಒಳ್ಳೇದಾಗತ್ತಿರ ಬಹಳ ದೂರ ಇಲ್ಲ. ಸರಿಯವ ಸತ್ಯವಾಗಿ ನಮ್ ಕಾರ್ಖಾನೆ ಚಾಲು ಆಗ್ತದ. ದೇವ್ರು ನಮ್ ಕಡೆನ, ಸುಪ್ರೀಂ ಕೋರ್ಟ್ ನಮ್ ಕಡೆದ, ಹೈಕೋರ್ಟ್ ಎಲ್ಲ ನಮ್ ಕಡೆ ಅದ, ಸುಪ್ರೀಂ ಕೋರ್ಟ್ ನಮ್ ಕಡೆ ಆಗ್ತದ. ನೀವೇನ್ ದೊಡ್ಡವರಲ್ಲ. ನಾಳೆಗೆ ನೀವೇನ್ ಇದೆಲ್ಲ ಹೋಗಿ ಕೈಕಾಲು ಬಿದ್ದೀವಿ ಈಶ್ವರ್ ಖಂಡ್ರೆ ಅವರಿಗೆ, ನೀವು ಚಾಲು ಮಾಡಿಲ್ಲ, ಹೌದಿಲ್ಲ? ನಾಳೆಗೆ ದೇವ್ರು ನಮ್ ಕಡೆನ, ಸುಪ್ರೀಂ ಕೋರ್ಟ್ ನಮ್ಮದಾಗ್ತದ. ನಾಳೆಗೆ ನೀವು ಬರ್ರಿ ಓಟ್ ಕೇಳಕ್, ನೀವು ಬರ್ರಿ ರೈತರಿಗೆ ಓಟ್ ಕೇಳಕ್ ಬರ್ರಿ ನೀವು.
ಹೋಗ್ರಿ ನೀವು ಬ್ಯಾಡ್ರಿ. ಆ ಈಶ್ವರ ಖಂಡ್ರೆ ಆ ಮಗನ ಮನೆ ಮುಂದೆ ಹೋಗಿ ಒಂದು 10,000 ಮಂದಿ ಕುಂದ್ರಿ, ಇಲ್ಲಿಂದ ಹೋಗ್ರಿ 10,000 ಮಂದಿ.
ಬೆಟ್ ಕಾಣಿಸ್ತಾರೆ ನಿಮಗ್. ಹಾಕ್ತೀವಿ ಹಾಕ್ತೀವಿ ಸರ್, ಹಾಕ್ತೀವಿ ಹಾಕ್ತೀವಿ. ಆಯ್ತಪ್ಪ, ನೀವು 10 ಪೇಮೆಂಟ್ ಮಾಡ್ರಿ, ನಿಮ್ಮಲ್ಲಿ ಧೈರ್ಯ ಇದ್ರೆ ಮಾಡ್ರಿ ನೋಡಮ್ಮಿ. ಒಂದ್ ವರ್ಷ ಪೇಮೆಂಟ್ ಮಾಡ್ತೀರಿ ನೀವು.
ಯಾವೇನು ಮಾಡಲ್ಲ ಗೌಡ್ರೆ, ಅವೇನು ಮಾಡಲ್ಲ. ಈಗ ಮುಂದಿನ ರೂಪುರೇಷೆ ಬೇರೆ ಟೈಮ್
ಈಗ ನಾಳಿಂದ ಹೇಳ್ರಿ ಗೌಡ್ರೆ.
ಮುಂದಿನ ದಿನಗಳಲ್ಲಿ ಈಶ್ವರ್ ಖಂಡ್ರೆ ಅವರ ಮನೆ ಎದುರು ಪ್ರತಿಭಟನೆ.
ಓ ಜಗದೀಶ್
ಅವು ಆಗಲ್ಲ.
ನೋಡ್ರಿ, ನಾಳೆ 27ಕ್ಕೆ ನಾಳೆನೆ ಕರೆದಿರಲ್ಲ, ಮುಂದೆ ಹಾಕಿರಿ.
ಪಾಟೀಲ್ರೆ, ಅದು ಮತ್ ಮುಂದಾಕ ಏ ಅದೇ ಹೇಳತ್ತಿ, ಇವತ್ತು ಆಯ್ತಲ್ಲ ಇಲ್ಲಿ ನಾಳೆ ಮಾಡಮ್ಮ ಮುಂದಕ್ಕೆ.
ನಾಳೆ ನೀವು ಮಾಡಿ ನಿರ್ಣಯ ತಗೋರಿ. ನಿಮ್ಗೇನು ನೀಗುದಿಲ್ಲ ಅಂದ್ರೆ ನಾಳೆ ಒಂದ್ ಎರಡು ನಾಲ್ಕೈದು ದಿವಸ ನಾ ಬರ್ತೀನಿ. ನಾ ಪೆಂಡಾಲ್ ಹೊಡೆದು ಒಂದ್ ದಿವಸ ಈ ಭಾಗದ ರೈತರಿಗೆ, ಈ ಭಾಗದ ಜನರ ಸಲುವಾಗಿ ಕಾರ್ಖಾನೆ ಮಾಡಿದ್ ಬಹಳ ದೊಡ್ಡ ತಪ್ಪಾಯ್ತು. ಪಶ್ಚಾತ್ತಾಪ ದಿನ ಅಂತೇಳಿ ಮಾಡಿ ಆಚರಣೆ ಮಾಡಿ.
ಸರ್ ಗೌಡ್ರೆ, ನೀವು ಆದಿತ್ಯ
ಜಯವಾಗಲಿ.
ಎರಡ್ ಸಲ.